ದಿವ್ಯಾರ ಚರಣ ಕಮಲಲ್ಲಿ ಶತಶತಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಮುಂಭಾಗ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವವಾಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ನನ್ನಂತೆ ಜಗ ಅಂತ ವಿಷಯ. ನನ್ನಂತೆ ಜಗ. ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಅಂತ ಅದ್ಭುತ ಜೀವನ ಸಾರ. ಜೀವನೇ ಒಂದು ರಸಭರಿತ, ರಂಗಭರಿತ, ಇದರೊಳಗೆ ಬಹಳ ಅದ್ಭುತ. ಬಟ್ ಇದಕ್ಕೆ ಈ ಜೀವನಕ್ಕೆ ಅದ್ಭುತ ಧನ್ಯ ಮಾಡ್ಬೇಕಾದ್ರೆ ಇದ್ರಾಗ ಭಾಳ ಕುಚ್ಚದ. ನಾವು ಹೆಂಗು ಹಂಗಿದು ನನ್ನಂತೆ ಜಗ ಅರ್ಥ ಆತ. ಜಗದಾಗ ಅನಂತದ, ಜಗದಾಗ ಅಣು ಅಣು ಸಂಬಂಧದ. ಬಟ್ ನಮ್ಮ ಕಣ್ಣಿಗೆ ಕಾಣಿಸೋದು ಆ ವಸ್ತು ನಂಗೆ ಪ್ರಾಪ್ತಿ ಬೇಕು, ನನ್ನ ಕಣ್ಣಿಗೆ ಕಾಣುತ್ತೋ ವಸ್ತುನ ಪ್ರಾಪ್ತಿ ಮಾಡ್ಕೋಬೇಕು. ಜಗದಾಗ ಇದ್ದಂಥ ವಸ್ತು ನಾವೇ ಪ್ರಾಪ್ತಿ ಮಾಡಬೇಕು, ಜಗದಾಗ ಇದ್ದಂಥ ವಸ್ತು ನಮ್ಮಲ್ಲೇ ಬರಬೇಕು. ಇದು ಯಾವಾಗಲೂ ನಾವು ಸೋಚ್ ಮಾಡುತ್ತೇವೆ. ಜಗದಾಗಿದ್ದಂಥ ವಸ್ತು, ಜಗದಾಗಿದ್ದಂಥ ಕಣ್ಣಿಗೆ ಕಾಣಂಥ ಸುವಿಧೆಗಳೆಲ್ಲ ಬೇಕಲ್ಲತ್ತೆ, ಓಕೆ, ಇಲ್ಲ ಅಂತಿಲ್ಲ. ಬಟ್ ನಾವೇ ಬಿಡಿದೆವು ಹಂಗೆ ಜಗದಾಗ ಹಜಾರು ತಿಳಿ ಲಾಖೋ ತಿಳಿ ಬಂದೋಗಿ, ಲಾಖೋ ಬಂದವರು, ಲಾಖೋ ಮಂದಿ ಅದೇ ಕೇಳೋರು, ಮುಂದೆ ಕೇಳೋರು ಭೀ ಅವ್ರೇ, ಹಿಂದೆ ಕೇಳೋರು ಭೀ ಅವ್ರೇ. ಅವ್ರು ತಗೊಂಡಿಲ್ಲ ಹೋಗಿಲ್ಲ, ಮತ್ತು ನಾವು ತಗೊಂಡಿಲ್ಲ ಹೋಗ್ತೀವಿ. ಇದು ಎಂದೂ ನಾವು ಸೋಚ್ ಬಂದಿಲ್ಲ. ಲಾಖೋ ಮಂದಿಯಾಗ ಒಬ್ಬ ವ್ಯಕ್ತಿ ಅವನಿಗೆ ಕೇಳಿದ ಲೋಕದೊಳಗೆ, ಅವತ್ತು ಅವನಿಗೆ ಕೇಳೋ ಅವತ್ತು ಅವತ್ತು ಭೀ ಹಣ, ಅವತ್ತು ಅವನಿಗೆ ಕೇಳ ಇವತ್ತು ಇವತ್ತು ಜಗದಾಗ ಅವನೇ ಹಣ ಹೊರ್ತ ನಾವು ಕಣ್ಣಿಗೆ ಕಾಣಿಸಿದ ನಾವು ಬೇಡಿದೆವು ಲೋಕದೊಳಗೆ.
ಒಂದು ಲೆಕ್ಕ ಹತ್ತಿಲ್ಲ. ಇವತ್ತಿನ ಸಮಯದಾಗ ನಾವು ಹಿಂಗೆ ಓಡೋದು ಅಂತ ಕೇಳಿದ್ರೆ ಬರೀ ಓಡ್ ಭಾಗಂಬ ಭಾಗಂಬ ಭಾಗಂಬ, ಎಲ್ಲಿ ಸಿಗೋದೇನಿಲ್ಲ, ಓಡೋದು ಬಿಟ್ಟಿಲ್ಲ. ಎಲ್ಲಿ ಏನಿಲ್ಲ, ನಾವು ಹೋಗೋದು ಬಿಟ್ಟಿಲ್ಲ. ಎಲ್ಲಿ ಇಲ್ಲ ಅಂತಿಲ್ಲ, ಎಲ್ಲ ತಲೆ ಎಲ್ಲ ಅದ. ನಂಬಲ್ಲ ವಸ್ತು ಇಲ್ಲ, ನಂಬಲ್ಲ ಸೋಂಚಿಲ್ಲ, ನಂಬಲ್ಲ ಸಮಾಜ ಇಲ್ಲ. ನನ್ನಂತೆ ಜಗ ಅರ್ಥ ಆತ. ಈ ಜಗ ಹೆಂಗದ ಅಂತ ಕೇಳಿದ್ರೆ ನಮ್ಮ ಕರ್ಮ ಹೆಂಗದು, ಕರ್ ಕರ್ಮ ಅನ್ಸೋ ಫಲ ಅದ. ನಾವು ಹೆಂಗಿದ್ದೇವು ಜಗ ಹಂಗದ. ಒಂದು ಭಕ್ತಿದ್ದ, ಭಕ್ತ ಭಾಳ ಚಂದಿದ್ದ, ಒಂದು ಕತಿನೇ ಬರ್ತದೆ. ದಿನಾಲು ಗುಡಿ ಹೋಯ್ತು ಎಲ್ಲರು. ಗುಡಿ ಹೋಗು, ದೀಪ ಹಚ್ಬೇಕು, ಸುತ್ತ ಹಾಕಬೇಕು, ತೆಂಗಿನಕಾಯಿ ಹೊಡ್ಬೇಕು, ಹೊಡೆದು ಮನೆಗೆ ಬರಬೇಕು. ಒಂದು ಊರಾಗಿನ ಒಬ್ಬ ಮನುಷ್ಯ ಹೋಲ ಶುರು ಮಾಡ್ದ ಗುಡಿಗೆ. ಎಲ್ಲ ಊರ ಮಂದಿ ಕಾಯಿ ಬೀಳುತ್ತಿದ್ದು, ನಮಸ್ಕಾರ ಮಾಡುತ್ತಿದ್ದು, ಎಲ್ಲ ಮಾಡ್ತಿದ್ವು. ಕಾಲು ಬಿಂದು ಬರಬೇಕು ಮಾಡ್ತಿದ್ವು. ಮಾಡೋ ಟೈಮ್ನೊಳಗೆ ಇವನು ಹೋದ. ಹೋಗಿ ಆ ಗುಡಿಗೇನಿತ್ತು ಅದು ಬಂಗಾರ ಗಂಟೆ ಇತ್ತು. ಆ ಬಂಗಾರ ಗಂಟೆ ಇವ ಇಲ್ಲೇ ಕಳ್ಳ, ಇವ ಸೋನ್ಸ್ ಮಾಡ್ದ, ಹೆಂಗೆ ಮಾಡ್ಬೇಕಿದು? ಈ ಗಂಟೆ ಬಿಟ್ಕೊಂಡ್ರೆ ನಾವು ಗುಂಪು ಬಂದಿಲ್ಲ, ನಮ್ಮ ಮಠಕ್ಕೆ ಬಂದ್ರೆ ಲಾಭ, ಇದು ಮಠಕ್ಕೆ ಲಾಭನೇ ಇಲ್ಲ, ಗುಡಿ ಬಂದ್ರೆ ಲಾಭನೇ ಇಲ್ಲ. ಮಂದಿಯೆಲ್ಲ ಗಂಟೆ ಕಾಣಟಳ ಗಂಟೆ ಹೊಡೆದ್ರೆ ಗಂಟೆ ಹಿಡ್ಕೊಂಡು ನೋಡ್ತಿದ್ರು, ಬಿಡೋದು ಅದಕ್ಕೆ ನೋಡ್ತಿದ್ದ, ಅತ್ತೆತ್ತು ನೋಡ್ತಿದ್ದ, ಅದಕ್ಕೆ ನೋಡ್ತಿದ್ದ. ಒಂದು ವರ್ಷದ ತಕ್ಕದ್ರೊಳಗೆ ವರ್ಷ ಪೂರ ಯಾರಾದ್ರು ಒಂದು ತಪ್ಪಿರ್ಬೇಕು ಉಳಿಕಂದ್ರೆ ಯಾರಿಗೂ ತಪ್ಪಿಲ್ಲ. ಮಂದಿ ಎಂದಿಲ್ಲೋ ಯಾವಾಗಿಲ್ಲೋ ಹೋಗ್ಬೇಕು, ಬಿಟ್ಕೊಂಡು ಬರ್ಬೇಕಂತ ಇದೇ ಸೋಚು. ವರ್ಷನೊಳಗೆ ಒಂದು ನಾಲ್ಕು ನಾಲ್ಕು ದಿನ ಐದು ದಿನ ಒಬ್ರು ಗ್ಯಾಪ್ ತಿಂದ್ರೆ ಯಾಕೆ ಗ್ಯಾಪೇ ತಿಂತಿರ, ಅವು ದಿನ ಹೋಯ್ತದ, ಕಂಪಲ್ಸರಿ ದಿನ ಹೋಯ್ತದ. ಗಂಟೆ ಯಾವಾಗ ಚಾನ್ಸ್ ಸಿಗ್ತದೆ, ಯಾವಾಗ ಬಿಟ್ಕೊಂಡು ಹೋಗ್ಬೇಕು ಅಂತ ಪ್ಲ್ಯಾನ್ ಇತ್ತು ಒಂದು. ಒಂದ್ಸಲ ಆಗಿತ್ತು, ಒಂದ್ಸಲ ಹೋಗಿದ್ದ, ಅಲ್ಲಿ ಒಳಗೆ ಯಾರು ಬಿದ್ದಿಲ್ಲ. ಇವನ್ ಮಾಡ್ದ, ಮಾತಿತ್ತು ನೋಡ್ದ, ಮಂದಿ ಯಾರು ಇದ್ದಿಲ್ಲ. ಅದಕ್ಕೆ ಹಿಡ್ಲ್ಯಾಕ ಕೂಡ್ಲಾಕ ನಿಂದ್ರಾಕ ಟೇಬಲ್ ಬಿದ್ದಿಲ್ಲ. ಲಿಂಗದ ಮೇಲೆ ಕಾಲಿಗದ ಕಾಲಿಕ್ಕಿ ಮ್ಯಾಗ ಗಂಟೆ ಹಿಡ್ಕೊಂಡ ಕೈ ಐತ. ಭಗವಂತ ಗಪ್ಪನ ಪ್ರಾಪ್ತಿ ಅದ. ಇವಂತ ಯಪ್ಪ ಅನ್ನ ಕಳ್ಳಿದ್ದ ನಂಗೆ ಪ್ರಾಪ್ತಿ ಆಗಿದೆ, ಈಸ್ ಮಂದಿಗೆ ಪ್ರಾಪ್ತಿ ನಂಗೆ ಪ್ರಾಪ್ತಿ ಆಗಿದೆ. ಯಾರು ಹೂವು ಹಾಲು ಹೂವು ಹಣ್ಣು ಹಂಪಲು ನಾನಾ ಬಗೆದ ತಂದು ಕೊಡ್ತಾನೋ ಹಂಗೆ ತಂದಿಲ್ಲ. ನಾನು ನಿಮ್ಮ ಮ್ಯಾಗ ಕಾಲಿಕಿನ ಮ್ಯಾಗ ಇದ್ದ ಹೆಂಗೆ ನಂಗೆ ಪ್ರತಿ ಪ್ರಾಪ್ತಿ ಹೇಳಪ್ಪ ಅಂತ ಕೇಳಾಗ ಮಾದೇವಂದ್ರ ಅಂತನ್ನೇ ಎಲ್ಲ ಮಂದಿ ಕಾಯಿ ಹೋಗಿ ಎಷ್ಟೋ ಬಳಿಕ ನೀನು ಪೂರಾ ನಂಗೆ ಅರ್ಪಣೆ ಆಗಿದ್ದಿಲ್ಲ, ಎರಡು ಕಾಲು ಮ್ಯಾಗ ಇಕ್ಕಿ ನಂಗೆ ಮ್ಯಾ ಇದು ನಂಗೆ ಅದು ಅದಕ್ಕಿಂತ ಶ್ರೇಷ್ಠವಾದ ವಸ್ತು ಮತ್ತೆ ಇಲ್ಲ. ನೀ ಹ್ಯಾಂಗೆ ಕಳ್ಳಿದ್ದು ಸುಳ್ಳಿದ್ದು ಅದು ಉಳಿಲಿ ಮಾತು ಬಳಿಕಂದ್ರೆ ಎರಡು ಕಾಲು ಮ್ಯಾಗ ಅರ್ಪಣೆ ಇದಿಲ್ಲ, ಅದು ಭಾಳ ದೊಡ್ಡ ತೀಜದ.
ಅರ್ಥಾತ್ ಭಗವಂತ ಎಲ್ಲಕ್ಕಿಂತ ವಿಚಿತ್ರ ಒಂದು ವಿಚಿತ್ರ ರೂಪ ಅಂತ ಕೇಳಿದ್ರೆ ಶಂಕರ ಪರಮಾತ್ಮ. ಹೂವಕ್ಕೂ ಒಪ್ಪೇನೆ, ಕರ್ಕಿಗೂ ಒಪ್ಪೇನೆ, ದತ್ತನೆ ಕಾಯಿಗೆ ಒಪ್ಪೇನೆ, ನೀರಿಗೆ ಒಪ್ಪೇನೆ, ಹಾಲಿಗೆ ಒಪ್ಪೇನೆ, ಜೇನುತುಪ್ಪ ಒಪ್ಪೇನೆ, ತುಪ್ಪಕ್ಕೆ ಒಪ್ಪೇನೆ. ಯಾರ ಮನೋಭಾವಿಂದ ಅವನಿಗೆ ಕೇಳೇವೋ ಓಡಿ ಬರೋಂಥ ವಸ್ತು. ಜಗದಾಗ ಪಂಡಿಶ ಪಂಡಿಶ್ ಭಾಳ ಆಗಿ ಅವನಿಗೆ ಪಡ್ಕೊಂಡಿಲ್ಲ, ಯೋಗಿಸಿ ಯೋಗಿಸಿ ಭಾಳ ಯೋಗಿ ಆಗೋಗಿ ಅವನಿಗೆ ಪಡ್ಕೊಂಡಿಲ್ಲ, ಭಾಳ ಶಕ್ತಿಶಾಲಿ ಮಾಡ್ಕೊಂಡು ಅವನಿಗೆ ಪಡ್ಕೊಂಡು ಪಡ್ಕೊಂಬೋದಾಗಿಲ್ಲ. ಸಾಧನೆ ಮಾಡಿ ಸಾಧನೆ ಮಾಡಿ ಉಳ್ದ ಜೀವ ಪ್ರಾಣ ಹೋಗ್ಲ ಬಂದ ಬಳಿಕ ಪಡ್ಕೊಂಡಿಲ್ಲ. ಯಾರು ಶುದ್ಧ ಮನೋಭಾವದಿಂದ ಸೇವೆ ಮಾಡಿನೋ ಅವ್ನ ಲೋಕದಾಗ ಅವನಿಗೆ ಸಿಕ್ಕ್ಯಾನ. ಯಾಕೆ ಉದಾಹರಣೆಗೆ ಭಾಳ ಮಂದಿ ಅವ, ಏನು ಮಂತ್ರ ಬರಲ್ದು ಏನು ತಂತ್ರ ಇಲ್ಲದೆ ಕಲೆ ಸೇವೆ ಮಾಡಿ ಭಾವವನ್ನು ಇಟ್ಟು ಇಟ್ಕೊಂಡು ಅವನಿಗೆ ಯಾವ ಅವನು ನೆನೆದನೋ ಅವನಿಗೆ ಜೀವನದೊಳಗೆ ಅವನು ದರ್ಶನ ಪಡೆದನು. ಜೀವನದೊಳಗೆ ನಾ ಹೆಂಗೆ ಜಗ ಹೆಂಗೆ ನನ್ನಂತೆ ಜಗ, ಅರ್ಥಾತ್ ಜಗ ಕೆಟ್ಟಿಲ್ಲ, ಜಗ ಹಾಳಿಲ್ಲ, ನಾ ಕೆಟ್ಟಿದ ಜಗ ಕೆಟ್ಟಿಲ್ಲ. ನಾ ಸಲ ಜಗ ಹೆಂಗೆ ಜಗ ಮಸ್ತದ, ಜಗ ಕೆಟ್ಟೆ ಕೆಟ್ಟಿಲ್ಲ, ನಾ ಕೆಟ್ಟಿದ ಜಗ ನಂಗೆ ಕೆಟ್ಟಿದ ಅಷ್ಟೇ. ಇನ್ನೊಂದು ಕತ್ತಿನೇ ಮಾಡೋದ. ಅದೇ ಅಂಥ ಊರಾಗೆ ಒಬ್ಬ ಹೆಣ್ಮಗಳು ಇದ್ದಳು. ಮಂದೆಲ್ಲ ಸಣ್ಣ ಮಾಸ ಹೋಯ್ತಿದ್ದು. ಯಾರು ನಮ್ಮೂರಾಗ ಹೆಣ್ಮಕ್ಳು ಬೆಳ್ತಿದ್ರು ಈ ಸಕ್ರೆ ಏನು ಬೆಳೆಸ್ತೀವಿ, ಸಕ್ರೆ ಮತ್ತು ಕಡಲೆಬೇಳೆ ಏನು ಬಿಡ್ತಿರಲ್ಲ ಪುಟಾಣಿ. ನಮ್ಮೂರ ಸಣ್ಣ ಮಾಸ ನಮ್ಮ ಅವ್ವ ನಮ್ಮ ಹೆಣ್ಮಕ್ಳು ಏನು ಮಾಡ್ತಾವೆ, ಸಕ್ರೆ ಕಡಲೆಬೇಳೆ ಪುಟಾಣಿ ಏರ್ಸ್ತಾವೆ. ಮಂದಿ ಏರ್ಸ್ಕೊಂಡು ಆಕೆ ಅಂದಳು, ಏನು ನಾವೇ ಏರ್ಸ್ಬೇಕು, ಮಂದಿ ಏರ್ಸು ನಾ ಯಾಕೆ ಬಿಡ್ಬೇಕಂತ ಸೋನ್ಸ್ಕೊಳ್ಳೋ ಆಕೆ. ಗುಂಪು ಬರೋ ಟೈಮ್ನಾಗ ಹಿಂಗೆ ಸೆಂಟ್ರಾಗ ಬಾಳಕ ಬಂಡಿ ಅವು ಇರ್ತಿದ್ವು. ಬರೋ ಟೈಮ್ನಾಗ ನೀವು ಮಾತಾಡ್ತಳು, ಯಪ್ಪ ಏಟಿಗೆ ಒಂದು ಬಾಳೆಕಾಯಿ, ಇದು ಒಂದು ರೂಪಾಯಿ ಒಂದು, ಎರಡು ರೂಪಾಯಿ ಒಂದು, ಪೂರ ಹಳಸುನ ಇರಲಿ, ದೇವ್ರಿಗೆ ಇರ್ಸದ ಅಂತ ತುಂಬ ಸುಮ್ಮನೆ ಒಯ್ದು ಕೊಡ್ತಿದ್ದ. ಸುಮ್ಮನೆ ಎರಡು ಕೊಳ್ತೀವಿ ಒಂದು ಬಾಳೆಕಾಯಿ ಒಂದು ರೂಪಾಯಿ ಕೊಟ್ಟರು ಕೊಡ್ತಿದ್ದ, ಒಂದು ರೂಪಾಯಿ ಕೊಟ್ಟರು ಇಷ್ಟು ಕೊಡ್ತೀವಿ. ಬಂದು ಸಿ ಮಂದಿ ನೋಡ್ತೀವಿ, ಮಂದಿ ಮಂದಿ ಹೆಂಗೆ ಹಾಕಿ ಹೆಂಗೆ ಮಾಡ್ಬೇಕು, ಕಾಲು ಬೀಳ್ಬೇಕು, ಮ್ಯಾಗ ಶಿವ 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 ಅನ್ಬೇಕು, ಮತ್ತು ಕೈ ಕಾಲು ಬೀಳ್ಬೇಕು, ಅದು ಕೊಳ್ತಿನ ಬಳಕ ಮ್ಯಾಗ ಕಾಲು ಬೀಳ್ತಳು. ಮೊಮ್ಮಗ ಬೇಕು ಬೀಳ್ತಳು, ನಮ್ಮ ಮೊಮ್ಮಗ ಇಲ್ಲ ಮನ್ಯಾಗ ಮೊಮ್ಮಗ ಬರಲಿ ಅಂತಳು, ಮೊಮ್ಮಗ ಬೇಕಂತಳು. ದಿನ ಅಷ್ಟೇ ಇತ್ತು. ಮಂದಿಗೆಲ್ಲ ಏನು ಕೇಳಿದೆಲ್ಲ ಸಿಗೋದಿತ್ತು, ಈಗೀಗೆ ಸಿಕ್ಕಿಲ್ಲ. ಈಕೆ ಆಸ್ ಮಂದಿಗೆ ಅಂದಳು, ನೋಡಿದ್ರೆ ಶ್ರವಣಮಾಸ ಮುಗಿಲಾಗ ಬಂತು, ಎರಡು ಮೂರು ವರ್ಷ ಭಕ್ತಿ ಮಾಡಿದ್ರ ಪರಮಾತ್ಮ ನಂಗೆ ಏನು ಕೊಟ್ಟ, ಏನು ಕೊಟ್ಟಿಲ್ಲ, ಬಾಳಿಗೆ ಏರ್ಸೇ ಜನ ರೊಕ್ಕ ಆಗೋದು ಜೊಳಗೆ ಎಲ್ಲ ಆಗೋದು ಇವ ಸಿಗಲ್ಲ ಅಂದ್ವಿ, ಇವ್ನು ಕರ್ಪ ಎಂದಾಗಲ್ಲ ಸಾಧ್ಯ ಇಲ್ಲ ಅಂತ ಈಕೆ ನಾಲ್ಕು ಮಂದಿ ಕುಂತು ಭಾಷೆ ಮಾಡಿದಳು ಈಕೆ. ತೋಳ ಮೂರು ನಾಲ್ಕು ತಿಂಗಳದಾಗ ಖುನ ಆಯಿತು. ಒಂದು ವರ್ಷದೊಳಗೆ ಕೂಸು ಹುಡ್ತು, ಗಂಡಸು ಕೂಸು. ಖರ ಖರ ಆಗಿತ್ತು ಪೂರ. ಆಕೆ ಅಂದಳು, ಪರಮಾತ್ಮ ಇಂಥ ಭಕ್ತಿ ಮಾಡಿದ ನಿಂದು, ಇಂಥ ಭಕ್ತಿ ಮಾಡಿದ ನಂಗೆ ಇಂಥ ಗಂಡಸು ಮಗ ಹಡಿಬೇಕಾ, ಖರ ಖರಾಗ ಯಾರು ಮುಟ್ಕೋಲು ನೋಡಲು ಯಾರು, ಇದು ಹೆಂಗೆ ಮಾಡಿದಿ ಪರಮಾತ್ಮ ಎಂತ ನಾ ಇಟ್ಟು ಬಾಳಿಕೆ ಏರಿಸ್ತೇನೆ, ಹಿಂಗೆ ಬಾಳಿಕೆ ಏರಿಸಿ ನಂಗೆ ಬಾಳಿಕೆ ಏರ್ಸಿ ನನ್ನ ಜಿಂದಗಿ ಹೋಯ್ತು ಮುಗೀತು ಅಂತ ನಿನ್ಗೆ. ನಿಂಗೆ ಸ್ವಲ್ಪ ಯಾರು ಬಾಳಿಕೆ ಏರಿಸಲೋ ಯಾರು ಸೇಫ್ ಏರಿಸಲೋ ಅವ್ರಿಗೆ ಅವ್ರ ಮನ್ಯಾಗ ಕಂಚು ಕಂಚು ಮಕ್ಕು ಮಕ್ಕು ಹಿಡ್ದಿಕ್ರೆ ನನ್ನ ಮನ್ಯಾಗ ಇಟ್ಟು ಬಾಳಕೆ ಏರ್ಸಿದ ಬಳಿಕ ಒಂದು ನಿಂಗೆ ಶರಮು ಬಂದಲ್ಲಿ ಇಟ್ರ ಪರಮಾತ್ಮ ಹಾಕ್ಯಾನು ಅಂತ ಅಂತ ನಂಗೆ ಶರಮಿಲ್ಲ. ಬಾಳಕೆ ಏರ್ಸಮ್ನಾಗ ಬಾಳಕೆ ಶರಮ ಅಂದ ನಿಂಗೆ ಬಾಳಕೆ ಇಟ್ಟು ಖರೆ ಖರೆ ತಗೊಂಡ್ಬಿಡ್ತಿಲ್ಲ, ನಿನ್ನ ಕರ್ಮ ನಿಂದದ ಸಿಗದ ಗ್ಯಾರಂಟಿ ಫಲ ಬಳಿಕ ಕರ್ಮ ಮನಸ್ಸು ಸಿಗ್ತದ. ಹಂಗೆ ಲೋಕದಾಗ ನಾವು ಹೆಂಗಿದ್ದೆ ಪರಮಾತ್ಮ ಪರಮಾತ್ಮ ಬರೇ ಇಲ್ಲ, ನಮ್ಮ ಭಾವ ಕೆಡ್ತದ ಪರಮಾತ್ಮ ಕೆಟ್ಟೇನ, ನಾವು ಹೆಂಗಿದ್ದು ಜಾಗ ಹೆಂಗದ. ಅಮ್ಮ ಅರ್ಥ ಆತನ ಕೇಳಿದ್ರೆ ಈ ಲೋಕದೊಳಗೆ ಭಾಳ ಕ್ಲಿಯರ್ ಸುದ್ದ ಭಾಳ ನೋಡ್ರಿ. ಜಗ ಯಾನೇ ಕಂಬಲ್ಲ, ಹುಚ್ಚಲ್ಲಿ ಶಾಣಲ್ಲಿ ಕೈಯಲ್ಲಿ ಯಾನಲ್ಲಿ ಇಡೀ ಜಗ ಒಂದು ಕಡೆ ಆಗಲಿ ಬಳಿಕಂದ್ರೆ ಅವ ಇದ್ದಾನ ಸಾಕು ಎಲ್ಲ ಹೋಯ್ತಾನ ಟೋಕ್ರಿ. ಬಟ್ ಅವನೇ ಇಲ್ಲ ಅಂದ್ರೆ ಜಗ ಏನೂ ಇಲ್ಲ ಸಾಧ್ಯ ಇಲ್ಲ. ಜಗ ಒಂದು ಕಡೆ ಇರಲಿ, ಇಲ್ಲಾಂದ್ರೆ ಅವ ಒಂದು ಕಡೆ ಇರಲಿ, ಅವ ಇದ್ದನ್ ಲೋಕದಾಗ ಯಾನ್ ಎಲ್ಲ ಸಾಧ್ಯ ಅದ, ಜಗ ಏನು ಹೇಳೋ ಸಾಧ್ಯ ಇಲ್ಲ. ನೆನ್ಪುಳೆ ನನ್ನಂತೆ ಜಗ ಅರ್ಥ ಆತ, ನಾವು ಹೆಂಗಿದ್ದು ಜಗ ಹಂಗದ. ಪರಮಾತ್ಮ ನಾ ಹೆಂಗಿದ್ದು ಪರಮಾತ್ಮ ಹಂಗದ. ಪರಮಾತ್ಮ ಎಂದೂ ಕೆಟ್ಟಿಲ್ಲ, ಎಂದೂ ಕೆಡವಿಲ್ಲ. ಕುಡ್ಡು ಕುಂಟು ಎಲ್ಲನೂ ಹಣ ಪರಮಾತ್ಮ ಇಲ್ಲ ಅಂತಿಲ್ಲ. ಹರ್ ವ್ಯಕ್ತಿಯನ್ನ ಒಳ್ಳೆ ಒಳ್ಳಿನಾಗ ಓಡಿ ಬರೋವಂಥದ್ದು ಆತನ ಆ ಭಾವನ ಬಳಿ ಇರಬೇಕು, ಆ ಭಾವದಿಂದ ಹೊಡ್ಬೇಕು ಅವನಿಗೆ ಓಡಿ ಬರೋವನ. ನಾವು ಒಳ್ಳೇದೇ ಬೇರೆ, ನಾವು ಅದು ಆಗದೇ ಬೇರೆ ಇಲ್ಲ. ಮನೋಭಾವದಿಂದ ನೀನೇ ಕೃಷ್ಣಗೆ ಹ್ಯಾಂಗ ದ್ರೌಪದಿ ಮಾತೆ ಕೃಷ್ಣ ಅಣ್ಣ ಇಲ್ಲಿದ್ದು ಬಾರು ಅಂತ ಕೇಳಾಗ ಆಗ ಆ ಕ್ಷೀರಿ ಬಲಾಸನ ಮಾಡಿದ್ದು ನನ್ನ ಇಜ್ಜತ ಪೈಲೆಗೆ ಬಾ ಅಂದಳು ದ್ರೌಪದಿ, ಎಣ ಬಾ ಅಂದರು. ಬಟ್ ಒಂದು ನನ್ನ ಇಜ್ಜತ ಅಂತ ತಿಳ್ಕೊಂಡು ಸೀರೆ ಹಿಡಿದ್ರು ಕೈ, ಇದು ಯಾಕೋ ಸರಿಯಾಗಲ್ಲ ಅಂತ ತಿಳ್ಕೊಂಡು ಸೀರೆ ಬಿಟ್ಕೊಂಡು ಎಣ್ಣ ಅಂತ ಕೈ ಮ್ಯಾಗ ಮುಳ್ಳು ಅಲ್ಲಿ ಹೇಳೋಕ್ಕಾಗಿಲ್ಲ ಮಾತು. ಹಂಗೆ ಲೋಕದೊಳಗೆ ತನುಮನ ತನುಮನ ಧನದಿಂದ ಅರ್ಪಣೆ ಆಗ, ತನುಮನದ ಅರ್ಪಣೆಯಿಂದ ಆಗಿಂದ ಯಾವಾಗ ತನುಮನ ಭಾವದಿಂದ ಯಾವಾಗ ಅರ್ಪಣೆ ಆಯ್ತು ಅಲ್ಲಿ ಅಲ್ಲಿ ಏನು ಸಂಕೇತ ಇಲ್ಲ ಒಟ್ಟು ಅವನದೇ ಕೃಪ. ಹಂಗೆ ಲೋಕದಾಗ ನಾವು ಹೆಜರ್ಕಿಲ್ಲದೆ ನಮ್ಮ ನಾವು ಸ್ವಲ್ಪ ಶುದ್ಧ ಮಾಡಿ ಸಿದ್ಧಾಡಿ ಪರಮುಕ್ತಿ ಪಾಲನಾಗಿ ಪರಮುಕ್ತಿ ಮಾಡಿ ಹೋಗೋಣ. ಬಹಳ ಹೊತ್ತಾಗಿ ತಾವೆಲ್ಲ ಸದಾ ಮುಕ್ತಿವಂತರಾಗಿ ಶಕ್ತಿವಂತರಾಗಿ ಸಮರ್ಥ ಗುರುನಾಥ Yallaling Siddhalinga Siddharama ನಮ್ಮೆಲ್ಲರ ಮನೆಯಾಗ ಸದಾ ನಂದಾದೀಪ ಆಗುರಿಲಿ. ಸರ್ವೇ ಜನ ಸುಖನೇ ಭವಂತು. ಎರಡು ಮಾತ್ರ ಮಾತು ವಿವರಣೆ ಕೊಡ್ತೇನೆ. ಶರಣು ಶಂಕ ಶರಣಿಗೆ.